ಈ ಆನೆಗೂ ಸೀಗೆಗುಡ್ಡ ಆನೆಗೂ ಭಾರಿ ಫೈಟ್ ಆಗ್ತದೆ. ಫೈಟ್ ಅಂದ್ರೆ ಒಂದು ಹಳ್ಳಿ ಕಾಂಕ್ರೀಟ್ ರೋಡಲ್ಲಿ ಹಗಲೇ ಫೈಟ್ ಮಾಡ್ತವೆ. ಸೀಗೆಗುಡ್ಡ ಸೀಗೆಗುಡ್ಡಕ್ಕಿಂತ ಅದು ಬಲ ಹಾಕಿತ್ತು, ಆದರೆ ಅದಕ್ಕೆ ಮದ ಬಂದಿರಲಿಲ್ಲ. ಸೀಗೆಗುಡ್ಡಕ್ಕೆ ಮದ ಬಂದಿತ್ತು. ಯಾವುದೋ ಮರದ ಕೊಂಬೆ ಏನೋ ಚುಚ್ಚಿರ್ಬೋದು ಅಂತ. ಆಮೇಲೆ ಕಟಿಂಗ್ ಪ್ಲೇಯರ್ ಹಾಕಿ ಕಷ್ಟಪಟ್ಟು ಎಳೆದ್ರೆ ಇಷ್ಟು ಉದ್ದ ಸೀಗೆಗುಡ್ಡದು ಕೋರೆ ಅಲ್ಲಿ ಮುರಿದು ಅದ್ರೊಳಗೆ ಚುಚ್ಕೊಂಡಿತ್ತು. ಇದು ಹೋಗಿ ಹೀಗೆ ಬೆನ್ನಿಗೆ ಹಿಂದ್ಗಡೆಯಿಂದ ಹೊಡೆದು ಹೀಗೆ ಆನೆಗಳು ಹಿಂಗೆ ಚುಚ್ಚಿ ಮೇಲೆತ್ತವೆ. ಹೀಗೆ ಹೀಗೆ ಚುಚ್ಚಿ ಹೀಗೆ ಮೇಲೆತ್ತಾಗ ಇದೇನಾಯ್ತು, ಚರ್ಮದೊಳಗೆ ಮಾಂಸದೊಳಗೆ ಹೋಯ್ತಲ್ಲ, ಅದ್ರದ್ದು ಇಷ್ಟುದ್ದ ಕೋರೆ ಮುರಿದೋಯ್ತು. ಸೀಗೆಗುಡ್ಡದ ಕೋರೆಗಳು ಸೊಂಡ್ಲಿಂದ ಮುಂದೆ ಹೋಗಿ ಈ ರೀತಿ ಇದೆ. ಯಾವುದೇ ಆನೆ ಅದ್ರ ಹತ್ರ ಫೈಟ್ ಮಾಡಕ್ ಬಂದ್ರು ಫಸ್ಟ್ ಅದ್ರ ಕೋರೆ ಹೋಗಿ ಆ ಎದುರಿದ್ದ ಆನೆ ಕಣ್ಣಿಗೆ ಚುಚ್ಚೋದು. ಭೀಮಗೂ ಅದೇ ಚುಚ್ಚಿದ್ದು.
ವೀಕ್ಷಕರೇ, ಅಳೆದು ಉಳಿದವರು ಕಂಡಂತೆ ಸ್ವಾಗತ ಸುಸ್ವಾಗತ. ನಿಮಗೆಲ್ಲ ಗೊತ್ತಿರುವ ಹಾಗೆ ಏನು ಇಲಾಖೆ ಏನು ಯಶಸ್ವಿಯಾಗಿ ಎರಡು ಆನೆಗಳನ್ನು ಸಕಲೇಶ್ಪುರ, ಬೇಲೂರು, ಹಾಸನ್ ಭಾಗದಲ್ಲಿ ಹಿಡಿತಾರೆ. ಒಂದು ಕರಡಿ, ಇನ್ನೊಂದು ಸೀಗೆಗುಡ್ಡ. ಯಾಕೆಂದ್ರೆ ಕರಡಿ ಅಂತೂ ತುಂಬಾ ದೊಡ್ಡ ಮಟ್ಟದಲ್ಲಿ ಹವಾ ಇರ್ಬೋದು, ಜನರಿಗೂ ತುಂಬಾ ಕಷ್ಟ ಕೊಡ್ತಾ ಇತ್ತು. ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಇದನ್ನು ಹಿಡಿಲೇಬೇಕಂತ ಒತ್ತಾಯ ಇತ್ತು. ಎರಡನೇ ಆನೆ ಅಂತ ಹೇಳಿದ್ರೆ ಸೀಗೆಗುಡ್ಡನೂ ಮೊನ್ನೆ ಹಿಡಿತಾರೆ. ಸೀಗೆ ಗುಡ್ಡ ಹಿಡಿದ ನಂತರನೂ ದೊಡ್ಡ ಮಟ್ಟದಲ್ಲಿ ಸುದ್ದಿನೂ ಹರಿದಾಡ್ತವೆ. ಯಾವ ಸುದ್ದಿ ಅಂತ ಹೇಳಿದ್ರೆ ನಿಜಾನೋ ಸುಳ್ಳೋ ಯಾವುದಂತೂ ಗೊತ್ತಿಲ್ಲ, ಹಿಡಿದಿದ್ದು ಸೀಗೆ ಗುಡ್ಡನೋ ಅಥವಾ ಬೇರೆ ಆನೆ ಅಂತೇಳಿ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಏನು ವನ್ಯಜೀವಿ ಪ್ರಿಯರು, ಆನೆ ಪ್ರಿಯರಿದ್ದಾರೆ, ಇವರೆಲ್ಲ ರೆಕಾರ್ಡಿಂಗ್ ಮಾಡ್ತಾ ಇರುವಂತ ಮೊಬೈಲ್ನು ಇಸ್ಕೊಂಡ್ರು ಅಂತ ಹೇಳಿ ದೊಡ್ಡ ಮಟ್ಟದ ಸುದ್ದಿ ಹರಡುತ್ತೆ. ಹಾಗಾದ್ರೆ ಇನ್ನೆರಡು ಆನೆ ಹಿಡಿಯೋದಿತ್ತು, ಅದು ಯಾವ್ದಂತ ಹೇಳಿದ್ರೆ ವಿಕ್ರಾಂತು ಕ್ಯಾಪ್ಟನ್ ಹಿಡಿತಾರೆ ಅನ್ನೋದು ಸುದ್ದಿ ಹರಿದಾಡ್ತಿತ್ತು. ಈ ಸುದ್ದಿ ನೋಡ್ಬೇಕು ಅಂತ ಹೋಗ್ಬಿಟ್ರೆ ನಿನ್ನೆ ಕ್ಯಾಂಪ್ ಖಾಲಿ ಆಗುತ್ತೆ. ವನ್ಯಜೀವಿ ಪ್ರಿಯರು, ಆನೆ ಪ್ರಿಯರಿದ್ರು, ಇವರ ಮೊಬೈಲ್ನ ತಗೊಂಡ್ರು ಅನ್ನುವಂತ ಒಂದು ಸುದ್ದಿನೂ ಹರಿದಾಡುತ್ತೆ. ಹೀಗಾಗಿ ನಾನು ಕೇಳಿದೆ ನಾನು ಇವ್ರ ಹತ್ರ, ಕೇಳಿದಾಗ ಅವ್ರು ಹೇಳಿದ್ರು, ಹೌದು ಮೊಬೈಲ್ ನಂದು ಇಸ್ಕೊಂಡಿದ್ರು, ಆದ್ರೆ ಏನಿಲ್ಲ, ರಾತ್ರಿ ನನಗೆ ಮತ್ತೆ ಮರಳಿ ವಾಪಸ್ ಕೊಟ್ರು. ಇಲ್ಲಿ ಬಹುದೊಡ್ಡ ಪ್ರಶ್ನೆ ನಮ್ಗೆಲ್ಲರಿಗೂ ಬರ್ದಂತ ಹೇಳಿದ್ರೆ, ಇಲ್ಲಿ ಸೀಗೆ ಗುಡ್ಡನ ಹಿಡಿದ್ರ ಅಥವಾ ಇನ್ನೊಂದು ಅಷ್ಟೇ ಸೇಮ್ ದಂತ ಇರೋದು ಆನೆ ಹಿಡಿದ್ರ ಅಂತ ಹೇಳಿದ್ರೆ, ಈ ಪ್ರಶ್ನೆಗೆ ಉತ್ತರ ಯಾಕಂತ ಹೇಳಿದ್ರೆ, ಇಲ್ಲಿ ಸೀಗೆ ಗುಡ್ಡ ಅನ್ನುವಂಥದ್ದು ಏನ್ ಅಭಿಮನ್ಯು ಆನೆ ಇದೆ, ಏನ್ ಅರ್ಜುನ ಆನೆ ಇದೆ, ಈ ರೀತಿ ಅಫಿಷಿಯಲ್ ಹೆಸರುಗಳಲ್ಲ ಇದು. ಯಾಕೆ ಈ ಹೆಸರುಗಳು ಹೇಗ್ ಬರುತ್ತೆ? ಈಗ ಇರುವಂತ ಹೆಸರುಗಳು ಅಂದ್ರೆ, ಮೊನ್ನೆ ಹೋದಂತ ನಾವ್ ಹೇಳ್ತಾ ಇದ್ದು, ನಾವು ಮಾತಾಡೋ ಹೊತ್ತಿಗೆ ನಾವ್ ಹೇಳ್ತಾ ಇದ್ದು, ಕರಡಿಗೆ ಹೋಗ್ತಾನೆ ದುಬಾರಿಗೆ, ದುಬಾರಿಯಲ್ಲಿ ಅವನೇನು ಕ್ರಾಲಲ್ಲಿದ್ದು ತಿಂದು ಮತ್ತೆ ರೆಡಿಯಾಗಿ ವಾಪಸ್ ಕಾಡಾನೆ ಹಿಡಿಯೋನಾಗಿ ವಾಪಸ್ ಬರ್ತಾನೆ. ಆಗ ಅವನ ಹೆಸರೇ ಬದಲಾಗಿರುತ್ತೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಈಗ ಹೇಳುವಂತ ಹೆಸರುಗಳಿರ್ಬೋದು, ವಿಕ್ರಾಂತ್ ಇರ್ಬೋದು, ಕ್ಯಾಪ್ಟನ್ ಇರ್ಬೋದು, ಸಿಗಗುಡ್ಡ ಇರ್ಬೋದು, ಕರಡಿ ಇರ್ಬೋದು, ಇವೆಲ್ಲ ಯಾವುದು ಅಫಿಷಿಯಲ್ ಹೆಸರಲ್ಲ. ಇದನ್ನ ಯಾರು ಇಡ್ತಾರೆ ಅನ್ನೋದು ನಿಮ್ಗೆ ಕುತೂಹಲ ಇರುತ್ತೆ. ಯಾಕೆ ಇಡ್ತಾರೆ ಈ ಹೆಸರುಗಳನ್ನ, ಇದು ಹೇಗ್ ಬರುತ್ತೆ, ಸಾಮಾನ್ಯ ಜನರು ಇಡ್ತಾರ ಅಥವಾ ಬೇರೆಯವ್ರು ಇಡ್ತಾರ ಅಂತ ಹೇಳಿ ನಿಮ್ಗೊಂದು ಪ್ರಶ್ನೆ ಇರುತ್ತೆ. ಹಿಂದೆ ಒಂದು ಆನೆ ಇರುತ್ತೆ, ನಿಮ್ಗೆ ಗೊತ್ತಿರುತ್ತೆ, ಬೈರಾಪುರದಲ್ಲಿ ಒಂದು ಆನೆ ಇರುತ್ತೆ, ಬೈರಾ ಅಂತ ಹೇಳಿ ಒಂದು ಕಾಣುತ್ತೆ. ಈ ಬೈರಾಪುರದಲ್ಲಿ ಕಂಡು ಕೂಡ್ಲೇನೆ ಇದಕ್ಕೆ ಬೈರಾ ಅಂತ ನಾಮಕರಣ ಮಾಡ್ತಾರೆ. ಯಾರು ಮಾಡ್ತಾರೆ ಈ ನಾಮಕರಣ ಅಂದ್ಕೊಳ್ಳೇನೆ ತುಂಬಾ ಆಶ್ಚರ್ಯ ಅನ್ಸುತ್ತೆ ನಿಮ್ಗೆ. ಏನ್ ETF ಅಂತಿರುತ್ತೆ, ಎಲಿಫೆಂಟ್ ಟಾಸ್ಕ್ ಫೋರ್ಸ್. ಎಲ್ಲಿ ಆನೆಗಳ ಹಾವಳಿ, ಆನೆಗಳ ಜಾಸ್ತಿ ಇರುತ್ತೆ, ಆನೆಗಳು ಮತ್ತು ಮಾನವ ಸಂಘರ್ಷ ದೊಡ್ಡ ಮಟ್ಟದಲ್ಲಿ ನಡೀತಾ ಇರುತ್ತೆ. ಇಲ್ಲಿ ಇಲಾಖೆ ಏನ್ ಮಾಡಿರುತ್ತೆ ಅಂದ್ರೆ, ETF ಹೆಚ್ಚು ಕಡಿಮೆ ಸ್ವಲ್ಪ ಜನ ಟೆಂಪ್ರವರಿ ಜಾಬ್ ಅಲ್ಲೇ ಇರ್ತಾರೆ, ತುಂಬಾ ಯುವಕರು ಇರ್ತಾರೆ, ತುಂಬಾ ಸಾಹಸಿಗಳಿರ್ತಾರೆ. ಹೀಗಾಗಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಜಾಗದಲ್ಲಿ ಶಿಫ್ಟ್ ವೈಸ್ ಪ್ರಕಾರ 24 ತಾಸು ಕೆಲಸ ಮಾಡ್ತಾರೆ ETF ಅವರು, ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅವರು. ಇದು ಹೆಚ್ಚು ಕಡಿಮೆ ಎಲ್ಲಾ ಕಡೆನೂ ಇರುತ್ತೆ. ಕೊಡಗಲ್ಲಿ ಇರುತ್ತೆ, ಸಕಲೇಶ್ಪುರ, ಹಾಸನ, ಬೇಲೂರು ಈ ಭಾಗದಲ್ಲೂ ಇರುತ್ತೆ. ಅದೇ ರೀತಿನೇ ಈ ಎಲ್ಲಿ ಬಂಡೀಪುರ, ನಾಗರಹೊಳೆ ಈ ಭಾಗದಲ್ಲೂ ಈ ಒಂದು ತಂಡ ಇದ್ದೇ ಇರುತ್ತೆ. ಇವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆನೆ ಗುರುತಿಸ್ಗೋಸ್ಕರ, ಅಂದ್ರೆ ಆನೆನ ಗುರುತಿಸ್ಬೇಕಂತ ಹೇಳಿ ಇವ್ರೇನ್ ಮಾಡ್ತಾರೆ, ತಮ್ಮ ತಮ್ಮಲ್ಲೇ ಮಾತಾಡ್ಕೊಂಡು, ಅಂದ್ರೆ ಬೈರಾಪುರದಲ್ಲಿ ಇವ್ರಿಗೆ ಬೈರ ಕಾಣ್ತಾನೆ. ಆಗ ಏ ಬೈರಾಪುರದಲ್ಲಿ ಆನೆ ನೋಡಿದಪ್ಪ ನಾನು, ಅವಾಗ ಇನ್ನೊಬ್ಬ ಕೇಳ್ತಾನೆ ಯಾವ್ದಂತ ಹೇಳಿ. ಯಾಕಂದ್ರೆ ಇವ್ರು 24 ತಾಸು ಆನೆಗಳು ಎಲ್ಲಿ ಹೋಗ್ತಾವೆ, ಎಲ್ಲಿ ಬರ್ತಾವೆ, ಎಲ್ಲೆಲ್ಲಿ ಓಡಾಡ್ತಾ ಇದೆ ಅಂತ ಗುರುತು ಹಿಡಿಬೇಕಾಗುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಏನೇನು ಬೆಲ್ಟ್ ಅಂತ ಹೇಳಿದ್ರೆ ಏನು ರೇಡಿಯೋ ಕಾಲರ್ ಅಳವಡಿಸಿರ್ತಾರೆ, ಆನೆಗಳ ಗುಂಪು ಎಲ್ಲೆಲ್ಲಿ ಹೋಗ್ತಾ ಇದೆ, ಏನಿದೆ ಅಂತ ಹೇಳಿ ಇದ್ರ ಬಗ್ಗೆ ಮಾನಿಟರ್ ಮಾಡ್ಬೇಕಾಗುತ್ತೆ. ಇದ್ರ ಬಗ್ಗೆ ಇವ್ರ ಇಲಾಖೆ ತಿಳಿಸ್ಬೇಕಾಗುತ್ತೆ. ಹೀಗಾಗಿ ಯಾವತ್ತು ಇಲಾಖೆ ಕಾರ್ಯಾಚರಣೆ ಮಾಡ್ಬೇಕಂದ್ರೆ ಇವ್ರು ಇನ್ಫಾರ್ಮೇಶನ್ ಕೊಟ್ಟ ನಂತರನೇ ಅಲ್ಲಿ ಬಂದು ಇವ್ರು ಆನೆ ಕಾರ್ಯಾಚರಣೆನ ಮಾಡ್ತಾರೆ. ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದ ಬಜೆಟ್ ಹಾಳಾಗ್ಬಿಡುತ್ತೆ. ಯಾಕಂದ್ರೆ ಒಂದು ಆನೆ ಹಿಡಿಬೇಕಂತ ಹೇಳಿದ್ರೆ 200ರಿಂದ 250 ಸಿಬ್ಬಂದಿಗಳು ಬೇಕಾಗ್ತಾರೆ, ಸುಮಾರು ಲಾರಿಗಳು ಬೇಕು, ಕ್ರೇನುಗಳು ಬೇಕು, ಪೊಲೀಸ್ ವ್ಯವಸ್ಥೆ ಬೇಕು, ಇಡೀ ಆಡಳಿತ ವ್ಯವಸ್ಥೆನಲ್ಲಿ ಬೇಕಾಗುತ್ತೆ. ಹೀಗಾಗಿ ತುಂಬಾ ಕಷ್ಟದ ಕೆಲಸ ಆಗಿರೋದ್ರಿಂದ ಈ ETF ಅವ್ರಿಗೆ ಕೆಲಸ ಮಾಡ್ತಾರೆ. ಹೀಗಾಗಿ ಬೈರಾಪುರದಲ್ಲಿ ಇವ್ರು ಬೈರನ್ನ ನೋಡ್ತಾರೆ. ಬೈರನ್ನ ನೋಡಿದವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾವ ವ್ಯಕ್ತಿ ನೋಡ್ತಾನೆ, ಹುಡುಗ ನೋಡ್ತಾನೆ, ಯಾರ ಆ ETF ಅವ್ರು ನೋಡ್ತಾರೆ, ಅವರು ಗುರುತಿಸ್ಕೋಸ್ಕರ ಬೈರ ಅಂತ ಹೆಸರಿಡ್ತಾರೆ. ಈಗ ಅದೇ ಬೈರನ ಅದು ಹಿಡಿಯುವಾಗ ಅರಣ್ಯ ಇಲಾಖೆ ಅದನ್ನ ಹಿಡಿಯುತ್ತೆ. ಹಿಡಿದಾಗ ಅದು ಬೈರ ಅಂತ ಅವ್ರು ಹಿಡಿಯುವುದಿಲ್ಲ, ಅದನ್ನ ಆನೆ ಅಂತ ಹಿಡಿತಾರೆ. ಅದ್ರ ಹೈಟು ವೇಟು ಅದ್ರ ಪ್ರಕಾರ ಹಿಡಿತಾರೆ. ಹಿಡಿದಾದ ನಂತರ ಅದನ್ನ ಟ್ರೈನಿಂಗ್ ಕೊಡ್ತಾರೆ. ಅದಕ್ಕಂದ್ರೆ ಕ್ರಾಲಲ್ಲಿ ಹ್ಯಾಕ್ ಕರಡಿನ ಹಿಡಿದು ಕ್ರಾಲಲ್ಲಿ ಕೊಡ್ತಾ ಇದ್ದಾರೆ, ಇದೇ ರೀತಿ ಅದಕ್ಕೂ ಕ್ರಾಲಲ್ಲಿ ತಗೊಂಡೋಗಿ ಅದಕ್ಕೆ ಎಲ್ಲ ತರಬೇತಿ ಕೊಟ್ಟು, ಈಗ ಇದೇ ಬೈರ ಈ ಮತ್ತಿಗೋಡಲ್ಲಿದ್ದಾನೆ. ಈ ಮತ್ತಿಗೋಡಲ್ಲಿ ಇವನ ಹೆಸರು ಏನಂದ್ರೆ ಏಕಲವ್ಯ ಅಂತ ಹೇಳಿ. ಹೀಗೆ ಸರ್ಕಾರದ ದಾಖಲೆ ಪ್ರಕಾರ ಈ ಆನೆಗಳಿಗೆ ಇವರಿಗೆ ಹೆಸರಿರುವುದಿಲ್ಲ ಅಂತ ಹೇಳಿದ್ರೆ ಅವ್ರ ಪ್ರಕಾರ ಹೆಸರುವುದಿಲ್ಲ. ಅದು ಯಾವಾಗ ಅವ್ರು ಹೋಗಿ ಸಾಕ್ತಾರೆ, ಅದಕ್ಕೆ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಕೊಟ್ಟಾದ ನಂತರನೇ ಅವ್ರು ಅದಕ್ಕೆ ಯಾವ್ದು ಅಧಿಕೃತವಾಗಿ ಹೆಸರಿಡ್ತಾರೆ, ಆ ಹೆಸರು ಅಧಿಕೃತ. ಈಗ ಇವೆಲ್ಲ ಏನ್ ಹೆಸರುಗಳಿದಾವೆ ಇದು ಎಲ್ಲಾನು ಅಂತ ಹೇಳಿದ್ರೆ ಇದು ಒಂದು ಹೆಸರುಗಳಷ್ಟೇ. ಇವ್ರು ಇಟ್ಟಿರೋದು, ಇವರು ಡೈಲಿ ಇವ್ರು ಮಾತಾಡುತ್ತೆ, ಇದು ಅವ್ರು ಗುರುತಿಸೋದಕ್ಕೋಸ್ಕರ ಅವ್ರ ಹೆಸರಿಟ್ಟಿರೋದು. ಇದರಲ್ಲಿ ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು, ಹಾಗಾದ್ರೆ ಸೀಗೆಗುಡ್ಡನ ಹೆಸರು ಹೇಗೆ ಬಂತು ಅಂತ ಹೇಳಿ. ಏನಾಗುತ್ತಂದ್ರೆ ETF ಅವರು ಈ ಸೀಗೆಗುಡ್ಡನ ಪ್ರಥಮ ಬಾರಿಗೆ ಸೀಗೆಗುಡ್ಡದ ಕೆಳಗಿರುವಂತ ಕಾಡಲ್ಲಿ ನೋಡ್ತಾರೆ. ಏನು ಹಾಸನದಿಂದ ಬೇಲೂರು ಹೋಗುವಂತದ್ದು, ಅಂದ್ರೆ ಆಲೂರು ಮಾರ್ಗವಾಗಿ ಬೇಲೂರು ಹೋಗುವಂತ ರಸ್ತೆ ಇದೆ. ಇಲ್ಲಿ ಸೀಗೆಗುಡ್ಡ ಇರುತ್ತೆ. ಇದ್ರ ಕೆಳಗೆ ತುಂಬಾ ದೊಡ್ಡ ಮಟ್ಟದ ತಿಕ್ಕು ದಟ್ಟವಾದ ಅರಣ್ಯ ಇರುತ್ತೆ. ಅರಣ್ಯದ ಕೆಳಗೆ ಇವ್ರು ನೋಡಿದಾಗ ಈ ಆನೆ ಇವ್ರಿಗೆ ಕಾಣುತ್ತೆ. ಆಗ ಇವ್ರು ಈ ಆನೆನ ಟ್ರೇಸ್ ಮಾಡ್ತಾರೆ. ಆಗ ಅಲ್ಲಿದ್ದವನೇ ನಾನು ಸೀಗೆಗುಡ್ಡದ ಕೆಳಗೆ ನೋಡಿದೆ ಅಂತ ಹೇಳಿಕೊಳ್ಳೇನೆ ಸೀಗೆಗುಡ್ಡ ಅದ್ರ ಹೆಸರು, ಸೀಗೆಗುಡ್ಡ ಅಂತ ಅದಕ್ಕೆ ಹೆಸರಿಡ್ತಾರೆ. ಇದು ಇವರು ಇಡುವಂತ ಹೆಸರುಗಳು. ಅದಾದ ನಂತರ ಇನ್ನೊಂದು ಆನೆಗೆ ಅಂತ ಹೇಳಿದ್ರೆ ಕ್ಯಾಪ್ಟನ್ ಅಂತೇಳಿ ಸುದ್ದಿ ಇತ್ತು. ಈ ಕ್ಯಾಪ್ಟನ್ ಆನೆನ ನೋಡಿದಂತ ಏನು ಈ ಸಿಬ್ಬಂದಿ ಇದ್ದಾರೆ ETF ಅವರು, ಇವ್ರು ಏನ್ ಮಾಡ್ತಾರೆ ಅಂದ್ರೆ ಕ್ಯಾಪ್ಟನ್ ಆನೆನ ನೋಡ್ತಾರೆ. ನೋಡಿದ ಕೂಡಲೇ ತುಂಬಾ ಸುಂದರವಾಗಿರುತ್ತೆ, ತುಂಬಾ ಕುಳ್ಳಗಿರುತ್ತೆ, ತುಂಬಾ ದಪ್ಪವಾಗಿರುತ್ತೆ, ಅದ್ಭುತವಾದ ಚಂದದ ದಂತ ಹೊಂದಿರುತ್ತೆ. ಹೀಗಾಗಿ ಇದನ್ನು ನೋಡಿದ ಕೂಡಲೇನೆ ಆವತ್ತಿರುವಂತ ಒಂದು ಕ್ರಿಕೆಟ್ ತಂಡದ ಕ್ಯಾಪ್ಟನ್ ಅವರು ಅದ್ರ ಸೇಮ್ ಆಗಿರ್ತಾರೆ. ಒಂದು ಭಾರತ ತಂಡದ ಕ್ಯಾಪ್ಟನ್ ಅವರು ಅದೇ ರೀತಿ ಸೇಮ್ ನೋಡೋದಕ್ಕೆ ಎಲ್ಲದಕ್ಕೂ ಅವ್ರು ಆಗಿರ್ತಾರೆ, ಅವ್ರು ಅದೇ ರೀತಿ ಕಾಣ್ತಿರ್ತಾರೆ. ಅವ್ರನ್ನ ನೋಡೋದಕ್ಕೂ ಈ ಕ್ಯಾಪ್ಟನ್ ಅನ್ನ ನೋಡೋದಕ್ಕೂ ಅದು ಸೇಮ್ ಆಗಿರುತ್ತೆ. ಹೀಗಾಗಿ ಅವನೇನ್ ಮಾಡ್ಬಿಡ್ತಾನೆ ಅಂದ್ರೆ ಆ ವ್ಯಕ್ತಿ ಯಾರು ETF ಅವ್ರು ಇದ್ದಾರೆ ಅವ್ರ ಹೆಸರು ಹೇಳ್ತಾರೆ, ಇದ್ರ ಹೆಸರು ಕ್ಯಾಪ್ಟನ್ ಅಂದ್ಬಿಡ್ತಾರೆ. ಹೀಗಾಗಿ ಆ ಕ್ಯಾಪ್ಟನ್ ಇದ್ದಾಗೆ ಸೇಮ್ ಇದು ಆನೆ ಇದೆ ಅಂತ ಹೇಳಿ. ಹೀಗಾಗಿ ವಿಕ್ರಾಂತ್ ಅನ್ನೋ ಹೆಸರು ವಿಕ್ರಾಂತ್ ಅನ್ನೋ ವ್ಯಕ್ತಿ ಸಂಬಂಧಪಟ್ಟವನೋ ಅಥವಾ ಅಲ್ಲಿ ವಿಕ್ರಾಂತ್ ಅನ್ನುವಂತ ಒಂದು ಕಾಫಿ ತೋಟನೋ ಅಥವಾ ತೋಟದಲ್ಲಿ ಏನಾಗುತ್ತೆ ಅಂದ್ರೆ ಅವನಿಗೆ ಕಾಣಿಸುತ್ತೆ. ಹೀಗಾಗಿ ವಿಕ್ರಾಂತ್ ಅನ್ನೋ ಹೆಸರು ಬರುತ್ತೆ. ತುಂಬಾ ಭೀಮಾ ಆನೆ ಹೆಸರು ಕೇಳಿರ್ತಾರೆ. ಭೀಮ ಗಜಗಾಂಭೀರ್ಯ ನೋಡಿ, ಆಮೇಲೆ ಅದ್ರ ಹೈಟು ವೇಟು ಅತ್ಯಂತ ಅಂತ ಹೇಳಿದ್ರೆ ತುಂಬಾ ದಷ್ಟಪುಷ್ಟ ನೋಡಿ ಏನ್ ಮಾಡ್ತಾರೆ ಅಂದ್ರೆ ಇವರು ಅದಕ್ಕೆ ಭೀಮಾ ಅಂತ ಹೆಸರಿಡ್ತಾರೆ. ಆದ್ರೆ ಹಾಗಾದ್ರೆ ಸೀಗೆಗುಡ್ಡ ಆನೆ ಏನು ಹೇಗಿತ್ತು ಏನಿತ್ತು ಅನ್ನೋದಕ್ಕೆ ಮೊನ್ನೆ ಆ ಆನೆ ಹಿಡಿದಾಗ ಅಲ್ಲಿ ನಡೀತಾ ಇರುವಂತ ಮಾತೇನಾಗಿತ್ತಂದ್ರೆ, ಇದನ್ನ ತುಂಬಾ ಅದ್ಭುತವಾಗಿದೆ, ಇದರ ದಂತಗಳು ತುಂಬಾ ಉದ್ದ ಇದೆ, ಇದು ದಸರಾ ಆನೆ, ದಸರಾಗಿ ಇದನ್ನ ಅದ್ಭುತವಾಗಿ ಬಳಸ್ಬೋದು, ಯಾಕಂದ್ರೆ ಇದರ ಏನು ದಂತಗಳಿದೆ ಅದು ಒಳ್ಳೆ ತೊಟ್ಟಿಲ್ ತರ ಇದೆ, ಹೀಗಾಗಿ ಇದು ದಸರಾಗೆ ಬಳಸ್ಕೊಳ್ಳುವಂತ ಒಂದು ಆನೆ ಅಂತೇಳಿ. ಹಾಗಾದ್ರೆ ಸೀಗೆಗುಡ್ಡ ಹಿಂದೆ ಹೇಗಿತ್ತು ಅಂತ ಹೇಳಿದ್ರೆ, ಸೀಗೆಗುಡ್ಡ ತುಂಬಾ ಅಂದ್ರೆ ಬಲಿಷ್ಠವಾದ ಆನೆ. ಯಾಕಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ಏನು ಮೂಡಿಗೆರೆಯಲ್ಲಿ ಈ ಹಿಂದೆ ಸಾಕಾನೆಗಳ ಕ್ಯಾಂಪ್ ಹಾಕಿರ್ತವೆ. ಅಂದ್ರೆ ಆ ಕ್ಯಾಂಪಲ್ಲಿ ಎಲ್ಲ ಅತಿರಥ ಮಹಾರಥ ಸಾಕಾನೆಗಳಿರ್ತವೆ ಹಿಡಿಲಿಕ್ಕೆ ಬಂದಂಥದ್ದು. ಆದ್ರೆ ಅದೇ ಸಮಯದಲ್ಲಿ ಭೀಮಾ ಮತ್ತೆ ಸೀಗೆಗುಡ್ಡ ಇಬ್ರು ಮದದಲ್ಲಿರ್ತಾರೆ. ಇವ್ರು ಏನ್ ಮಾಡ್ತಾರೆ ಅಂದ್ರೆ ರಾತ್ರಿ ರಾತ್ರಿನೇ ದಾಂಗುಡಿ ಇಡ್ತಾರೆ, ಅಲ್ಲಿಗೆ ದಾಳಿಗೆ ಹೋಗಿರ್ತಾರೆ. ಆಗ ಸಡನ್ ಆಗಿ ಇಲಾಖೆ ಏನ್ ಮಾಡುತ್ತಂದ್ರೆ ತನ್ನ ಆ ಕ್ಯಾಂಪನ್ನೇ ಬದಲಾವಣೆ ಮಾಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇನ್ನು ಇಲ್ಲಿ ಬೇರೆ ಬೇರೆ ರೀತಿಯ ಅಂದ್ರೆ ಸೃಷ್ಟಿ ಮಾಡ್ಕೊಳ್ಳೋದಿಲ್ಲ. ಯಾಕಂದ್ರೆ ಅವ್ರಿಗೆ ಆನೆಗಳಂದ್ರೆ ಎಲ್ಲಾ ಆನೆ ಜೀವನೂ ಮುಖ್ಯ ಆಗಿರುತ್ತಂತೆ. ಹೀಗಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಇಮಿಡಿಯೇಟ್ ಆಗಿ ಅಲ್ಲಿಂದ ಕ್ಯಾಂಪ್ನೇ ರಾತ್ರಿ ರಾತ್ರಿ ಶಿಫ್ಟ್ ಮಾಡ್ತಾರೆ. ಈ ರೀತಿ ಸೀಗೆಗುಡ್ಡೆಯ ಬಗ್ಗೆ ಇನ್ನೂ ಹೇಳ್ಬೇಕಾದ್ರೆ ನಿಮ್ಗೆ ಹಿಂದೆ ಭೀಮನ್ ಮೇಲೇನೆ ಈ ಸೀಗೆಗುಡ್ಡ ದಾಳಿ ಮಾಡ್ತಾನೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಮದದಲ್ಲಿರ್ತಾನೆ. ಇವತ್ತಿನವರೆಗೂ ಈ ಭಾಗದಲ್ಲಿ ಅಂತ ಹೇಳಿದ್ರೆ ಸಕಲೇಶ್ಪುರ, ಹಾಸನ, ಬೇಲೂರು ಭಾಗದಲ್ಲಿ ಭೀಮನ ಮೇಲೆ ದಾಳಿ ಮಾಡಿದವನಂತ ಹೇಳಿದ್ರೆ ಅದು ಸೀಗೆಗುಡ್ಡ. ಅದು ಹಿಂಬದಿಯಿಂದ ದಾಳಿ ಮಾಡಿರ್ತಾನೆ. ಹೀಗಾಗಿ ಆ ಸಮಯದಲ್ಲಿ ಅಲ್ಲಿ ಬೇಕಾದಷ್ಟು ಜನ ಅದಕ್ಕೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಏಟ್ ಬಿದ್ದಿರುತ್ತೆ ಭೀಮನಿಗೆ. ಸುಮಾರು ಜನ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಆದ್ರೆ ಟ್ರೀಟ್ಮೆಂಟ್ ಕೊಡೋಕೆ ಭಾರಿ ಕಷ್ಟ ಆಗುತ್ತೆ. ಒಬ್ರು ಹೋಗಿ ಏನ್ ಮಾಡ್ತಾರೆ ಅಂದ್ರೆ ಕಾಲ್ನಡಿಗೆಯಿಂದ ಹೋಗಿ ಭೀಮನಿಗೆ ಹಿಂದಿನಿಂದ ಇಂಜೆಕ್ಷನ್ ಕೊಡ್ತಾರೆ ಅವ್ರು, ಔಷಧಿ ಇಂಜೆಕ್ಷನ್. ನಂತರ ಅದಕ್ಕೆಲ್ಲ ಆಯಿಂಟ್ಮೆಂಟ್ನ ಅಂಟಿಸಿ ಬರ್ತಾರೆ. ಅಷ್ಟೊಂದು ಅಂದ್ರೆ ಈ ಸೀಗೆಗುಡ್ಡನ ಏಟಿಗೆ ಅಷ್ಟೊಂದು ಇದಾಗಿರುತ್ತೆ, ಭೀಮ ತುಂಬಾ ಇದಾಗಿರ್ತಾನೆ. ಇದೇ ರೀತಿ ಏನಲ್ಲಿ ಒಂದು ಕಳ್ಳಬಟ್ಟಿ ಹೆಂಡಗಳಿರ್ತಾವೆ, ಆ ಹೆಂಡಗಳನ್ನ ಕುಡಿದು ಸೀಗೆಗುಡ್ಡ ಆನೆ ಏನಿದೆ ಅಲ್ಲ ಸುಮಾರು ಆನೆಗಳ ಮೇಲೆ ದಾಳಿ ಮಾಡಿರುತ್ತೆ. ಯಾಕಂದ್ರೆ ಈ ಭಾಗದಲ್ಲಿ ಹೆಂಡ ಅಂತ ಹೇಳಿದ್ರೆ ಏನು ಕಳ್ಳಬಟ್ಟಿ ಹೆಂಡ ಒಂದು ಕಾಲದಲ್ಲಿ ಸಿಕ್ಕಾಪಟ್ಟೆ ಜನ ಅಲ್ಲೆಲ್ಲ ಸುಮಾರು ಕಾಯಿಸ್ತಾ ಇದ್ರು ಅಂತ ಹೇಳಿ. ಯಾಕಂದ್ರೆ ಇದಕ್ಕೆ ನಿಮ್ಗೆ ಉದಾಹರಣೆ ಬೇಕಂತ ಹೇಳಿದ್ರೆ ನೀವು ಬಲರಾಮನ ಕತೆ ಕೇಳಿರ್ತೀರಾ. ಬಲರಾಮನ ಕತೆ ಕೇಳ್ದ ನಿಮ್ಗೆ ಗೊತ್ತಾಗುತ್ತೆ. ಅದನ್ನ ಡಾಕ್ಟರ್ ಚಿಟಿಯಪ್ಪ ಅವರು ಹೇಳಿರ್ತಾರೆ. ಏನಂತ ಹೇಳಿದ್ರೆ ಬಲರಾಮ ಆನೆ ಏನಿದೆ ಇದೇ ಭಾಗದಲ್ಲೇ ಅದನ್ನ ಹಿಡಿತಾರೆ. ಅಂದ್ರೆ ಬೇಲೂರು, ಸಕಲೇಶ್ಪುರ, ಪಶ್ಚಿಮ ಘಟ್ಟ ಭಾಗದಲ್ಲೇ ಬಲರಾಮನ್ನ ಹಿಡಿತಾರೆ ಅವರು ಆ ಕಾಲದಲ್ಲೇನೆ. ಬಲರಾಮ ಹಿಡಿದಾಗ ಏನಾಗುತ್ತೆ ಅಂದ್ರೆ ತಗೊಂಡೋಗ್ತಾರೆ, ಬಲರಾಮ ಆನೆನ ಹಿಡ್ಕೊಂಡು ಹೋಗ್ತಾರೆ. ಹಿಡ್ಕೊಂಡು ಹೋದ ನಂತರ ಬಲರಾಮ ಏನಂತ ಹೇಳಿದ್ರೆ ನಿಂತಲ್ಲೇ ನಿದ್ದೆ ಮಾಡೋದು, ಇಲ್ಲ ಕಾಡಿಗೆ ಬಿಟ್ಟು ಬಿಟ್ರೆ ಹೋಗಿ ಮಲ್ಕೊಂಡ್ಬಿಡೋದು. ಹೀಗಾಗಿ ಆವತ್ತಿನ ಸಮಯದಲ್ಲಿ ಚಿಟಿಯಪ್ಪ ಅವ್ರಿಗೆ ಅದು ತುಂಬಾ ಇದಾಗ್ಬಿಡುತ್ತೆ. ಏನಂತ ಹೇಳಿದ್ರೆ ಇದು ಯಾಕೆ ಹೀಗೆ ಮಲಗುತ್ತೆ, ಏನಾಗಿರ್ಬೋದು ಅಂತ ಹೇಳಿ. ಆಗ ಆ ಆನೆನ ಒಬ್ಬ ವ್ಯಕ್ತಿ ಬಂದು ನೋಡ್ತಾ ಇರ್ತಾನೆ. ಆ ವ್ಯಕ್ತಿ ನೋಡಿದಾಗ ಅವನಿಗೆ ಅವನನ್ನ ನೋಡಿದವರು ಡಾಕ್ಟರ್ ಅವನನ್ನು ಹೋಗಿ ಕೇಳ್ತಾರೆ, ಎಷ್ಟು ತುಂಬಾ ಅದು ಈ ಕತೆ ನೋಡಿ ಎಷ್ಟು ಚೆನ್ನಾಗಿದೆ, ಈ ಕತೆ ಹಿಂದೆ ಅವ್ರ ಸ್ಟೋರಿನೂ ಹೇಳಿದ್ರು ಇದನ್ನ. ಒಬ್ಬ ವಯಸ್ಸಾದ ವ್ಯಕ್ತಿ ಬಂದು ಈ ಬಲರಾಮನ್ ನೋಡ್ಕೊಳ್ತಾ ಇರ್ತಾನೆ. ಅಂದ್ರೆ ಇವ್ರು ಎಲ್ಲಿ ಕ್ರಾಲಲ್ಲಿ ಹಾಕಿರ್ತಾರೆ ಆ ಕ್ರಾಲಿ ಬಂದೇ ಡೈಲಿ ನೋಡ್ತಿರ್ತಾನೆ. ಇವರು ಡಾಕ್ಟರ್ ಅವಾಗ ಇನ್ನೂ ಯಂಗ್ ಏಜ್ ಇವರಿಗೆ, ಹೀಗಾಗಿ ಅಬ್ಸರ್ವ್ ಮಾಡ್ತಾರೆ ಇವರು ಅವನ್ನ. ಅಬ್ಸರ್ವ್ ಮಾಡಿದಂತ ಡಾಕ್ಟರ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಹೋಗಿ ಆ ವ್ಯಕ್ತಿನ ಇವನ್ನ ಫಾಲೋ ಮಾಡ್ತಾರೆ, ಇವನ್ ಯಾಕೆ ಇಷ್ಟು ಇವನು ನೋಡ್ತಾನೆ ಅಂತ ಹೇಳಿ ಕ್ರಾರಲ್ಲೇ. ಆಗ ಅವನನ್ನ ನೋಟಿಸ್ ಮಾಡ್ತಾರೆ ಅವರು. ನೋಟಿಸ್ ಮಾಡಿದ ನಂತರ ಅವನ ಮುದುಕನ್ನ ಪ್ರಶ್ನೆ ಮಾಡ್ತಾರೆ, ಯಾಕೆ ನೀನು ಇಷ್ಟೀ ಆನೆನ ನೋಡ್ತೀಯ, ಈ ಆನೆಗೆ ನಿನಗೆ ಸಂಬಂಧ ಏನು ಅಂತ ಹೇಳಿ. ಆಗ ಅವನು ಹೇಳ್ತಾನೆ, ಸರ್ ಈ ಆನೆ ಇದ್ದಾಗ ಕಳ್ಳಬಟ್ಟಿನೇ ಯಾರು ಕಾಯಿಸ್ತಾ ಇರಲಿಲ್ಲ, ನಮ್ಮಲ್ಲಿ ಕಳ್ಳಬಟ್ಟಿದು ದೊಡ್ಡ ಮಟ್ಟದ ವ್ಯವಹಾರ ಇದೆ, ಈ ನಮ್ಮ ಭಾಗದಲ್ಲಿ ಕಳ್ಳಬಟ್ಟಿ ಕಾಯಿಸುವಂತ ದೊಡ್ಡ ವ್ಯವಹಾರ ಇದೆ, ಸುಮಾರು ಕಡೆ ಸುಮಾರು ಜಾಗಗಳಲ್ಲಿ ಕಳ್ಳಬಟ್ಟಿ ಕಾಯಿಸ್ತಾರೆ. ಹೀಗಾಗಿ ಈ ಆನೆ ಇದ್ದಾಗ ಅಂತ ಹೇಳಿದ್ರೆ ಇವರ ಆಮೇಲೆ ಹೆಸರಿಟ್ಟಿದ್ದು ಬಲರಾಮ ಅಂತೇಳಿ, ಅದು ಮೊದಲು ಕಾಡಾನೆ ಆಗಿತ್ತು. ಈ ಆನೆ ಇದ್ದಾಗ ಅಲ್ಲಿ ಯಾವುದೇ ರೀತಿ ಕಳ್ಳಬಟ್ಟಿದು ಕಾಯಿಸ್ತಾನೂ ಇರಲಿಲ್ಲ ಜನ. ಕಳ್ಳಬಟ್ಟಿ ಆಮೇಲೆ ಆನೆ ಅಂದ ಕೂಡಲೇ ಈ ಸರಾಯಿ ವಿಷಯದಲ್ಲೇನೆ ದೂರ ಇದ್ರು, ಅಂತ ಆನೆ ಸರ್ ಇದು ಅಂತ ಹೇಳ್ತಾರೆ. ಆಗ ಚಿಟಿಯಪ್ಪ ಅವ್ರ ತಲೆಗೆ ಬರುತ್ತೆ, ಹಾಗಾದ್ರೆ ಈ ಆನೆ ಯಾಕೆ ಮಲಗುತ್ತೆ ಅನ್ನೋದಕ್ಕೆ ಅವ್ರ ಪ್ರಶ್ನೆಗೆ ಉತ್ತರ ಸಿಗುತ್ತೆ, ಓ ಇದಾ ಅಂತ ಹೇಳಿ. ಆಗ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸೇಮ್ ಮತ್ತೆ ಅದಕ್ಕೆ ಅಂತ ಹೇಳಿದ್ರೆ ಒಂದು ಪ್ರೊಸೆಸ್ನ ಶುರು ಮಾಡ್ತಾರೆ. ಶುರು ಮಾಡಿದಾಗ ಅವ್ರು ಏನ್ ಮಾಡ್ತಾರೆ, ಅದಕ್ಕೆ ಅದೇ ರೀತಿ ಸಂಬಂಧಪಟ್ಟಂತ ಔಷಧವನ್ನ ಅದಕ್ಕೆ ಕುಡಿಸ್ತಾರೆ ಅವರು. ಕುಡಿಸಿ ಅದನ್ನ ಮತ್ತೆ ಮತ್ತೆ ಅದನ್ನ ಆಕ್ಟಿವ್ ಮಾಡಿ ಆ ಕುಡಿತವನ್ನು ಅವ್ರು ಬಿಡಿಸ್ಲಿಕ್ಕೆ ಬಿಡಿಸ್ತಾ ಹೋಗ್ತಾರೆ, ಕಡಿಮೆ ಮಾಡಿ ಬೇರೆ ಬೇರೆ ಮೆಡಿಸಿನ್ ಕೊಡ್ತಾರೆ. ಆಗ ಬಲರಾಮ ನಿಲ್ತಾನೆ, ನಿಂತು ಅವನು ಮಲಗುವ ಅಭ್ಯಾಸನ ಬಿಡ್ತಾನೆ. ಇಲ್ಲಾಂದ್ರೆ ಅವನೇನಾಗಿರುತ್ತೆ ಅಂದ್ರೆ ಬಲರಾಮ ಕುಡಿಯೋದಕ್ಕೆ ತುಂಬಾ ಅಡಕ್ಟ್ ಆಗ್ಬಿಟ್ಟಿರ್ತಾನೆ. ಅದು ಆ ವ್ಯಕ್ತಿಯಿಂದ ಗೊತ್ತಾಗುತ್ತೆ. ಅಂದ್ರೆ ಆನೆಗಳನ್ನ ಸ್ವಭಾವವನ್ನ ಯಾರು ತುಂಬಾ ಅಂತ ಹೇಳಿದ್ರೆ ಸೂಕ್ಷ್ಮವಾಗಿ ಗಮನಿಸ್ತಾರೆ, ಆನೆಗಳೊಟ್ಟಿಗೆ ಇರ್ತಾರೆ, ಅವ್ರಿಗಷ್ಟೇ ಗೊತ್ತಾಗುತ್ತೆ. ಹೀಗಾಗಿ ಏನಂತ ಹೇಳಿದ್ರೆ ಈ ಒಂದು ಆನೆಗಳ ಸುಮಾರು ಕ್ಯಾರೆಕ್ಟರ್ ಇರುತ್ತೆ. ಈ ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ಅದೇ ರೀತಿನೇ ಸೀಗೆ ಗುಡ್ಡನು ಈ ಒಂದು ಟೈಮಲ್ಲಿ ಬೇಕಾದಷ್ಟು ಕಳ್ಳಬಟ್ಟಿನ ಕುಡಿತಾ ಇರ್ತಾನೆ ಅಂತ ಹೇಳಿ, ಸುಮಾರು ಯಾವತ್ತಾದ್ರೂ ಕಳ್ಳಬಟ್ಟಿ ಕುಡ್ದ ಬೈನೆ ಮರದ ಏನ ಆಗಿರುವಂತ ಬೆಳ್ಳಗಾಗಿರುವಂತ ಒಳಗಿರುವಂತ ಪೌಡರ್ ತಿಂದ್ಬಿಟ್ರೆ ಸಿಕ್ಕಾಪಟ್ಟೆ ಆಕ್ರಮಣಕಾರಿಯಾಗಿರ್ತಾನಂತೆ ಸೀಗೆಗುಡ್ಡ. ಅಂತ ಸೀಗೆಗುಡ್ಡ ಅಂತ ಹೇಳಿದ್ರೆ ಸ್ಥಳೀಯರ ಪ್ರಕಾರ ಸೀಗೆಗುಡ್ಡ, ಇಲಾಖೆ ಪ್ರಕಾರ ಅದೊಂದು ಕಾಡಾನೆ. ಅದನ್ನ ಹಿಡಿದಿದ್ದು ಅಂದ್ರೆ ಹಿಡಿತಾರೆ, ಯಾಕಂತ ಹೇಳಿದ್ರೆ ಅದು ದೊಡ್ಡ ಮಟ್ಟದಲ್ಲಿ ಆ ಭಾಗದಲ್ಲಿ ಜನರಿಗೆ ಭಯ ಸೃಷ್ಟಿ ಮಾಡಿರುತ್ತೆ. ಈ ಹಿಡಿದಂತ ಆನೆಯನ್ನ ಏನಂತ ಹೇಳಿದ್ರೆ ಈಗ ಮತ್ತೆ ಅದಕ್ಕೂ ಕ್ರಾಲಲ್ಲಿ ಹಾಕಿ ಅದಕ್ಕೂ ಅದರ ದೈನಂದಿನ ಜೀವನ ಅಂದ್ರೆ ಅದಕ್ಕೆ ರೇಷನ್ ಎಲ್ಲ ಕೊಟ್ಟು ಅದರ ರೇಷನ್ ಈಗ ಹೊಸ ಅಂತ ಹೇಳಿದ್ರೆ ಏನು ಮೊದಲು ಕಾಡಿನ ಏನು ಇದು ತಿಂತಾ ಇತ್ತು, ಈಗ ಸರ್ಕಾರಿ ರೇಷನ್ ನಲ್ಲಿ ಅದನ್ನು ತನ್ನ ಇದು ಪ್ರಾರಂಭ ಮಾಡಿದೆ. ಅದಕ್ಕೆ ಇನ್ನು ಮುಂದೆ ಎಲ್ಲರೂ ಅಂತ ಹೇಳಿದ್ರೆ ಹಿಡಿದ ದಿವಸ ಅಲ್ಲಿರುವಂತ ಆನೆಯ ಎಲ್ಲ ದೊಡ್ಡ ದೊಡ್ಡ ಮಾವುತರು ಯಾಕಂದ್ರೆ ಒಂದು ಆನೆ ಹಿಡಿಬೇಕು ಅಂತ ಬಂದಾಗ ತುಂಬಾ ಅನುಭವಿ ಮಾವುತರಲ್ಲಿ ಬಂದು ನಿಂತ್ಕೊಂಡಿರ್ತಾರೆ. ಅವರೆಲ್ಲ ಮಾತಾಡಿದ ಪ್ರಕಾರ ಖಂಡಿತವಾಗೂ ಈ ಆನೆ ದಸರಾಗೆ ಉಪಯೋಗ ಆಗುತ್ತೆ. ಯಾಕಂತ ಹೇಳಿದ್ರೆ ಈ ಆನೆಯ ಏನು ದಂತ ಇದೆ, ಕೊಂಬಿದೆ, ಇದು ತುಂಬಾ ತೊಟ್ಟಿಲಿನ ಆಕಾರದಲ್ಲಿದೆ. ಇದನ್ನ ಈ ಹಿಂದೆನೆ ಸುಮಾರು ಏನು ನಮ್ಮ ವಿಕ್ರಮ್ ಗೌಡ್ರು ಈ ಸಂದರ್ಶನದಲ್ಲಿ ಈ ವಿಷಯನ ಹೇಳಿದ್ರು. ಅದಕ್ಕೆ ನಾನು ಮೊದಲು ನಿಮ್ಗೆ ಆ ಸಂದರ್ಶನದಲ್ಲಿ ಹಾಕಿದೆ ಆ ವಿಷಯವನ್ನ. ಹೀಗಾಗಿ ಸುಗೇಗುಡ್ಡನು ಬರ್ತಾನೆ, ಸರ್ಕಾರದವ್ರು ಇಡುವಂತ ಹೆಸರಿನಿಂದ ಬರ್ಬೋದು. ಹೀಗಾಗಿ ಈಗ ಜಸ್ಟ್ ಈಗ ಸರ್ಕಾರದವ್ರು ಹಿಡಿದಿರೋದು ಕಾಡಾನೆ ಮಾತ್ರ. ದೇಹ ತೂಕ ಇರುವಂಥದ್ದು, ಒಳ್ಳೆ ಕೊಂಬಿರುವಂತ ಆನೆ ಹಿಡಿದಿದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ನಿಮ್ಗೆಲ್ಲರಿಗೂ ಇರುವಂತ ಮತ್ತೊಂದು ಇದೆ ಅಂತ ಹೇಳಿದ್ರೆ, ಏನ್ ಮತ್ತೆ ಇದು ಹಿಡಿಯುವಂತ ವಿಕ್ರಾಂತು, ಕ್ಯಾಪ್ಟನ್ನು, ಈ ಆನೆಗಳನ್ನು ಯಾವಾಗ ಹಿಡಿತಾರನ್ನೋ ಪ್ರಶ್ನೆ ಗೊತ್ತಿಲ್ಲ. ಸ್ಥಳೀಯರು ಹೇಳೋ, ಅಲ್ಲಿ ಇರುವಂತವ್ರು ಹೇಳೋ ಪ್ರಕಾರ ಇನ್ನೇನು ಚುನಾವಣೆ ಮುಗಿದ ನಂತರ ಕಾರ್ಯಾಚರಣೆ ಪ್ರಾರಂಭವಾಗೋದು ಆಗತ್ತೆ ಅಂತ ಹೇಳಿ ನೋಡುವ ಅಂತ ಹೇಳ್ತಾ ಇನ್ಯಾವ ಆನೆಗಳನ್ನ ಹಿಡಿತಾರಂತ ಮಾತಾಡ್ತಾ ಹೋಗುವ ಬನ್ನಿ. ಧನ್ಯವಾದ.